ನನ್ನ ಮಗನಿಗೆ ವಯಸ್ಸೆಷ್ಟು ಗೊತ್ತಾ? 30 ವರ್ಷ. ನೀವಾದರೆ ಅಟ್ಲೀಸ್ಟ್ 20 ವರ್ಷದವರಿದ್ದೀರಿ. ನನಗೆ ಸೊಸೆ ಇದ್ದಾಳೆ, ನನಗೆ 1.5 ವರ್ಷದ ಮೊಮ್ಮಗಳಿದ್ದಾಳೆ. ಅನಿಸ್ತೀನ? ಯಾಕೆ ಅನಿಸೋದಿಲ್ಲ? ಯಾಕೆ ಅನಿಸೋದಿಲ್ಲ ಅಂದರೆ 24 ವರ್ಷದಿಂದ ಯೋಗ ಮಾಡ್ತೀನಿ, ತಪ್ಪಿದ್ರೆ ಏರೋಬಿಕ್ಸ್ ಮಾಡ್ತೀನಿ, ತಪ್ಪಿದ್ರೆ ವಾಕಿಂಗ್ ಮಾಡ್ತೀನಿ. 24 ವರ್ಷದ ಹಿಂದೆ ನಾನು ಏರೋಬಿಕ್ಸ್ ಕ್ಲಾಸ್ ಸೇರ್ಕೊಂಡಾಗ ನಮ್ಮ ಪಕ್ಕದ ಮನೆಯವರೆಲ್ಲ ಬಹಳ ಜೋರು ಹೆಣ್ಮಗಳಿದ್ದಾಳೆ ಅಂತ ನಮ್ಮ ಅತ್ತಿಗೆ ಹೇಳಿದ್ರು. ಬಹಳ ಜೋರಿದ್ದಾಳೆ, ಹಾಗೆಲ್ಲ ಕಲ್ಸಕ್ ಹೋಗ್ಬೇಡ್ರಿ, ಏನೋ ಡ್ಯಾನ್ಸ್ ಮಾಡ್ತಾರಂತೆ, ಅಲ್ಲೆಲ್ಲ ಮಾಡ್ಸಕ್ ಹೋಗ್ಬೇಡ್ರಿ ಅಂತ. ಆ ಸಂದರ್ಭದಲ್ಲಿ ಪಕ್ಕದ ಮನೆಯವ್ರ ಮಾತು ಕೇಳಿ ನಮ್ಮತ್ತೆ ಅವತ್ತು ನನಗೆ ಪ್ರೋತ್ಸಾಹಿಸ್ಲಿಲ್ಲ ಅಂದಿದ್ರೆ ಇವತ್ತು ನೀವು ಬಾಯಿ ಮೇಲೆ ಬಟ್ಟಿಟ್ಕೊಳ್ತಾ ಇರಲಿಲ್ಲ. ಆದರೆ ನಮ್ಮ ಅತ್ತೆ ನನ್ನನ್ನು ಎಲ್ಲ ರೀತಿಯಿಂದ ಪ್ರೋತ್ಸಾಹಿಸಿದ್ರು. ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಯ ಆಸೆಗೆ ನೀರೆರೆದು ಬೆಳೆಸಿದ್ರು. ಅದಕ್ಕೆ ಮಕ್ಕಳ, ತಮ್ಮ ತಂದೆ ತಾಯಿಯ ಒಂದು ಕನಸನ್ನು, ತಮ್ಮ ಬಂಧು ಬಾಂಧವರ ಕನಸನ್ನ ತಾವು ನನಸು ಮಾಡಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ತಮ್ಮ ಉಜ್ವಲ ಭವಿಷ್ಯಕ್ಕೆ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.